ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಗೀತಾ ಸುನಾದದ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 32ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯೇ ತ್ವೇತದಭ್ಯಸೂಯಂತೋ ನಾನು ತಿಷ್ಠಂತಿ ಮೇ ಮತಂ ಸರ್ವಜ್ಞಾನ ವಿಮೂಢಾನ್ ಸ್ಥಾನ್ ವಿದ್ಧಿ ನಷ್ಟಾನ ಚೇತಸಃ. ಯಾರು ಅಸೂಯೆಯುಳ್ಳವರೋ, ನನ್ನ ಈ ಮತವನ್ನು ಅನುಷ್ಠಾನ ಮಾಡುವುದಿಲ್ಲವೋ ಅವರನ್ನು ನಾನು ಸರ್ವಜ್ಞಾನ ವಿಮೂಢರೆಂದು ಮತ್ತು ಬುದ್ಧಿ ಇಲ್ಲದವರೆಂದೂ ತಿಳಿದುಕೋ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ನೋಡಿ, ಕೃಷ್ಣನ್ ಮಾತಿನಲ್ಲಿ ನಾವು ಗಮನಿಸಬೇಕಾಗಿರುವಂಥ ಅಂಶ ಅಂದ್ರೆ, ನೀನು ಅವ್ರಿಗೆ ಏನು ಮಾಡ್ಲಿಕ್ಕೆ ಹೋಗ್ಬೇಡಪ್ಪ, ಅಸೂಯೆ ನನ್ನ ಮೇಲೆ ಇಟ್ಕೊಂಡಿದ್ದಾರಾ ಪರವಾಗಿಲ್ಲ, ನಾನು ಹೇಳ್ತಿರುವಂಥ ಮಾತನ್ನ ಅನುಷ್ಠಾನ ಮಾಡೋದಿಲ್ವಾ ಬಿಟ್ಬಿಡು, ಅವ್ರಿಗೆ ನೀನು ಏನೂ ಹೇಳಲಿಕ್ಕೆ ಹೋಗ್ಬೇಡ, ಅವ್ರಿಗೆ ನೀನು ಏನು ಬೈಲಿಕ್ಕೂ ಹೋಗ್ಬೇಡ, ಅವರನ್ನ ವಿಮೂಢರು, ಬುದ್ಧಿ ಇಲ್ಲದವರು ಅಂಥೇಳಿ ತಿಳಿದುಕೊಂಡು ನಿನ್ ಕೆಲಸ ನೀನು ಮಾಡ್ಕೊಂಡು ಹೋಗು ಅಂತ ಹೇಳಿ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾನೆ ಕೃಷ್ಣ ಇಲ್ಲಿ. ಯಾರ ಹೃದಯ ಅಸೂಯೆಯ ಬುದ್ಧಿಯಿಂದ ತುಂಬಿ ತುಳುಕಾಡ್ತಾ ಇದೆಯೋ, ಇನ್ನೊಬ್ಬರ ಉತ್ಕರ್ಷೆಯನ್ನ ನೋಡಿ ಸಹಿಸಲಾಗ್ತಾ ಇಲ್ವೋ ಅಂತಹವನು ಬೇಕಾದಷ್ಟು ತಿಳ್ಕೊಂಡಿರಬಹುದು, ಪಂಡಿತನೇ ಆಗಿರಬಹುದು, ವಿದ್ವಾಂಸ ಅಂತಲೇ ಅನ್ನಿಸ್ಕೊಂಡಿರಬಹುದು. ಆದರೆ ಅದರಿಂದ ಇವನಿಗೆ ಏನೂ ಪ್ರಯೋಜನ ಆಗೋದಿಲ್ಲ. ಯಾಕೆ ಅಂತಂದ್ರೆ ತಿಳಿದುಕೊಳ್ಳೋ ಅಂಥದ್ದು ಒಂದೇ ಸಾಲದು ಉದ್ಧಾರ ಆಗ್ಲಿಕ್ಕೆ. ಆ ತಿಳಿದುಕೊಂಡಿರುವಂಥದ್ದನ್ನ ಅನುಷ್ಠಾನಕ್ಕೆ ತರಬೇಕು, ಆಗ್ಲೇ ಏನೇ ಒಂದು ಉದ್ಧಾರ ಆಗುವಂಥದ್ದು ಸಾಧ್ಯ ಆಗೋದು. ಅದಕ್ಕೊಂದು ಉದಾಹರಣೆಯನ್ನು ಕೂಡ ನಮ್ಮ ಸ್ವಾಮಿ ಸೋಮನಾಥಾನಂದರವರು ತಿಳಿಸ್ತಾರೆ.
ಬ್ಯಾಂಕ್ನಲ್ಲಿ ಈಗ ಕೆಲಸಕ್ಕಿರುವಂಥ ಒಬ್ಬ ಅಕೌಂಟೆಂಟ್, ಆತ ತನ್ನ ಬ್ಯಾಂಕಿಗೆ ಬರುವಂಥ ಗ್ರಾಹಕರಿಂದ ಅವರು ತಮ್ಮ ಅಕೌಂಟ್ಗೆ ಎಷ್ಟು ದುಡ್ಡನ್ನು ಕೊಡ್ತಾರೋ ಅಷ್ಟು ದುಡ್ಡನ್ನು ಪಡೆದು ಅವರವರ ಅಕೌಂಟ್ಗಳಿಗೆ ಅದನ್ನು ಸೇರಿಸ್ತಾರೆ. ನಂತರದಲ್ಲಿ ಅವ್ರು ಬಂದು ಕೇಳಿದಾಗ ಎಷ್ಟು ಹಣವನ್ನು ಅವ್ರು ಕೇಳ್ತಾರೋ ಅವರ ಅವರ ಅಕೌಂಟ್ಗಳಿಂದಲೇ ಅವ್ರಿಗೆ ದುಡ್ಡನ್ನು ಕೂಡ ಮರಳಿ ಕೊಡ್ತಾರೆ. ಆದರೆ ಯಾವೆಲ್ಲ ಗ್ರಾಹಕರು ಅಕೌಂಟೆಂಟ್ಗೆ ದುಡ್ಡನ್ನು ಕೊಡ್ತಾರೋ ಆ ದುಡ್ಡೆಲ್ಲ ಈ ಅಕೌಂಟೆಂಟ್ಗೆ ಸೇರಿದ್ದು ಅಂತ ಹೇಳಿ ಹೇಳಲಿಕ್ಕಾಗತ್ತೇನು? ಖಂಡಿತವಾಗಿಯೂ ಇಲ್ಲ. ತಿಂಗಳ ಕೊನೆಯಲ್ಲಿ ಬರುತ್ತಲ್ಲ ಒಂದು ಸಂಬಳ ಅಂಥೇಳಿ, ಆ ಸಂಬಳದ ಹಣ ಮಾತ್ರ ಈ ಅಕೌಂಟೆಂಟಿನದ್ದಾಗಿರುತ್ತೆ ಹೊರತು ತಿಂಗಳೆಲ್ಲ ಎಣಿಸುವಂತಹ, ದಿನವೆಲ್ಲ ತನ್ನ ಬಳಿ ಇರುವಂತಹ ಲಕ್ಷಾಂತರ ರೂಪಾಯಿ ಇವನದ್ದಲ್ಲ. ಹಾಗಾಗಿ ಭಗವಂತನನ್ನ ನಂಬಿದ್ರೆ ಅವನು ನಮ್ಮನ್ನ ಉದ್ಧಾರ ಮಾಡ್ತಾನೆ ಅನ್ನೋದ್ರಲ್ಲಿ ನಂಬಿಕೆ ಇಲ್ಲದೆ ಇದ್ರೆ ಅವನು ಎಷ್ಟು ಶಾಸ್ತ್ರಗಳನ್ನ ತಿಳಿದಿದ್ರೂ ಒಂದೇ, ಯಾವೆಲ್ಲ ಗ್ರಂಥಗಳನ್ನ ಅಧ್ಯಯನ ಮಾಡಿದ್ರೂ ಒಂದೇ. ಅದರಿಂದ ಆದ ಪ್ರಯೋಜನ ಏನು? ಪಂಡಿತನು ಬೇಕಾದಷ್ಟು ತಿಳ್ಕೊಂಡಿದ್ದ, ಆದ್ರೇನು ಅವನು ನದಿಯನ್ನೇ ದಾಟ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಅವನು ಮೂರ್ಖ ಆಗೋಗ್ಬಿಡ್ತಾನೆ. ಹಾಗಾಗಿ ಅಶ್ರದ್ಧೆಯ ಅಸೂಯೆಯ ಹಳ್ಳದಲ್ಲಿ ಬಿದ್ದಿದ್ದವರು ಮೇಲೇಳೋದಕ್ಕೆ ಸಾಧ್ಯವೇ ಇಲ್ಲ. ಬುದ್ಧಿ ಇಲ್ಲದವರು ಅಂಥೇಳಿ ಕೃಷ್ಣ ಅಂಥವ್ರನ್ನ ಕರೀತಾ ಇದ್ದಾನೆ. ಅವರು ಬುದ್ಧಿ ಇಲ್ಲದವರು ಹಲವಾರು ಪುಸ್ತಕಗಳಿಂದ ಹಲವು ವಿಷಯಗಳನ್ನ ಸಂಗ್ರಹಿಸ್ಕೊಳ್ತಾರೆ. ಆದರೆ ಅದರಿಂದ ಸಾಧಿಸಿದ್ದು ಏನು ಈ ಮನುಷ್ಯ? <laughs> ಖಂಡಿತವಾಗಿಯೂ ಏನೂ ಇಲ್ಲ. ಕತ್ತೆ ಒಂದು ಮೂಟೆ ಸಕ್ಕರೆ ಹೊರುತ್ತೆ, ಆದ್ರೆ ಅದಕ್ಕೆ ತಿನ್ನೋದಕ್ಕೆ ಸಿಕ್ಕೋ ಅಂಥದ್ದು ತರಗೆಲೆ ಕಾಗದದ ಕಸ ಅಲ್ಲದೆ ಬೇರೆ ಅಲ್ಲ. ಪಂಡಿತರ ಬುದ್ಧಿಯೂ ಅಷ್ಟೇ ಆಗತ್ತೆ. ತಾನು ತಲೆಯಲ್ಲಿ ಎಂಥದ್ದೇ ಶಾಸ್ತ್ರಗಳನ್ನ, ಗ್ರಂಥಗಳನ್ನ, ಅಧ್ಯಯನಗಳನ್ನ, ಪಂಡಿತರು ಅಂತಲೇ ಅಲ್ಲ, ಯಾವುದೇ ವ್ಯಕ್ತಿಯಾದರೂ ಕೂಡ ಅಷ್ಟೇ, ಯಾವುದೇ ಒಂದು ಜ್ಞಾನವನ್ನ ಪಡ್ಕೊಂಡಿದ್ದಾನೆ, ನನಗೆಲ್ಲ ಗೊತ್ತಿದೆ, ನನಗೆಲ್ಲ ತಿಳಿದಿದೆ ಅಂತ ಹೇಳಿ ಜಂಬ ಕೊಚ್ಕೊಂಡು ಓಡಾಡ್ತಾ ಇದ್ರು ಕೂಡ, ಯಾವುದೇ ಒಂದೇ ಒಂದು ವಿದ್ಯೆಯಲ್ಲಿ ತಾನು ಸಕಲ ಪಾರಂಗತನಾಗಿದ್ದೇನೆ ಅಂತೇಳಿ ಹೇಳಿದ್ರು ಕೂಡ ಅದನ್ನು ಸರಿಯಾಗಿ ಅನುಷ್ಠಾನ ಮಾಡದೆ ಹೋದರೆ ಎಲ್ಲವೂ ನಿಷ್ಪ್ರಯೋಜಕ. ಹಾಗಾಗಿ ಈ ವಿದ್ಯೆ ಇದೆಯಲ್ಲ, ಪ್ರತಿಯೊಬ್ಬರಲ್ಲೂ ಗಳಿಸಿರುವಂಥ ಏನು ವಿದ್ಯೆ ಇದೆ, ಆ ವಿದ್ಯೆದ ಸಾರವೇ ಶ್ರದ್ಧೆ. ಆ ಶ್ರದ್ಧೆಯೇ ಇಲ್ಲದೆ ಇದ್ರೆ ಉಳಿದದ್ದನ್ನೆಲ್ಲ ಸಂಗ್ರಹಿಸಿ ಏನು ಪ್ರಯೋಜನ ಇಲ್ಲ. ಇಂತಹವರನ್ನ ಬೇಕಾದ್ರೆ ನಾವು ಇಂಗ್ಲಿಷ್ನಲ್ಲಿ ಲರ್ನ್ಡ್ ಫೂಲ್ಸ್ ಅಂತ ಹೇಳ್ತೀವಿ. ಏನಂದ್ರೆ ಲರ್ನ್ಡ್ ಫೂಲ್ಸ್ ಅಂತ ಹೇಳಿ. ಹಾಗಾಗಿ ಸಾಧಾರಣ ಮನುಷ್ಯ ಕಲಿಯದೇ ದಡ್ಡ, ಆದರೆ ವಿದ್ಯೆನೆಲ್ಲ ಕಲ್ತಿರೋನು ಅವನು ಎಲ್ಲ ಕಲಿತಿದ್ದರೂ ಕೂಡ ದಡ್ಡ.
ಅಲ್ವಾ? ಎಷ್ಟನ್ನು ಅನುಷ್ಠಾನಕ್ಕೆ ತಂದಿರುವೆವೋ ಅದು ಮಾತ್ರ ನಮ್ಮದು, ಉಳಿದುದೆಲ್ಲ ಅನ್ಯರದು. ಆಧ್ಯಾತ್ಮಿಕ ಜೀವನದಲ್ಲಿ ಅನುಷ್ಠಾನಕ್ಕೆ ಮಾತ್ರ ಬೆಲೆಯೇ ಹೊರತು ಸುಮ್ಮನೆ ನಾವು ತಿಳಿದುಕೊಂಡಿರುವಂತಹ ವಿಷಯಗಳೆಲ್ಲ ಕೇವಲ ಸರಕು, ಅದು ಕೇವಲ ಒಂದು ಭಾರವಾದಂತಹ ವಸ್ತು ಅಷ್ಟೆ. ಹಾಗಾಗಿ ಯಾರು ನನ್ನ ಈ ಶ್ರೇಷ್ಠ ಬೋಧನೆಯನ್ನ ತೆಗಳುತ್ತಾರೋ, ಯಾರು ಇದನ್ನ ಅಭ್ಯಾಸ ಮಾಡೋದಿಲ್ವೋ ಅಂತಹವರು ಹೆಚ್ಚು ಹೆಚ್ಚು ಮೋಸ ಹೋಗಿ ಅವಿವೇಕಿಗಳಾಗ್ತಾರೆ ಅಂತ ಹೇಳಿ ಶಿಷ್ಯರಿಗೆ ಕೃಷ್ಣ ಬೋಧಿಸ್ತಾ ಇದ್ದಾನೆ. ನಮ್ಮಲ್ಲಿರುವ ಬಯಕೆಗಳನ್ನ ವರ್ಜಿಸುವ ವಿಧಾನವೇ ಕರ್ಮಯೋಗ. ಅಹಂಕಾರ ಮತ್ತು ಅಹಂಕೇಂದ್ರಿತ ಬಯಕೆಗಳನ್ನು ತ್ಯಜಿಸಿ ವ್ಯಕ್ತಿಯು ಸಾಧಿಸಿದ ಕೆಲಸವು ಪವಿತ್ರವಾಗುತ್ತದೆ. ಅದು ಮನಸ್ಸನ್ನು ಶುದ್ಧೀಕರಿಸುತ್ತದೆ. ವ್ಯಕ್ತಿಯು ಎಲ್ಲಿಯವರೆಗೆ ಈ ಸಮರ್ಥವಾದ ಕರ್ಮಯೋಗವನ್ನು ಅಭ್ಯಾಸ ಮಾಡುವುದಿಲ್ವೋ ಅಲ್ಲಿಯವರೆಗೆ ಶಾಂತಿಯ ಜೀವನ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪ್ರಾಣಿಗಳಿಗಿಂತ ಈ ಪುರುಷ ಅಥವಾ ಈ ಮನುಷ್ಯನಾದವನು ಉತ್ತಮ ಅಂಥೇಳಿ ಗ್ರಹಿಸಿರುವಂಥದ್ದು ಈ ವಿವೇಚನಾ ಶಕ್ತಿಗೆ. ಆ ವಿವೇಚನಾ ಶಕ್ತಿಯಿಂದ ಶ್ರದ್ಧೆಯುತವಾದಂತಹ ಜೀವನ, ನಿರಹಂಕಾರವಾದಂತಹ ಜೀವನ ಮತ್ತು ತಿಳಿದುಕೊಂಡಿರುವಂಥದ್ದನ್ನ ಅನುಷ್ಠಾನ ಮಾಡುವಂತಹ ಜೀವನ ನಮ್ಮದಾದರೆ ಮಾತ್ರ ನಾವು ಬುದ್ಧಿವಿಹೀನರಾಗದೆ ಬುದ್ಧಿವಂತರಾಗಿ ಈ ಬದುಕಿನಲ್ಲಿ, ಈ ಪ್ರಪಂಚದಲ್ಲಿ ಬಾಳಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕೃಷ್ಣನ ಮಾತು. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ನಿನ್ನದೆನ್ನುವುದೇನು ಈ ಮುಗಿಲೆ ಈ ಬಾನೆ, ನಿನ್ನದೆನ್ನುವುದೇನು ಈ ಮುಗಿಲೆ ಈ ಬಾನೆ, ಗಿರಿ ಕಣಿವೆ ನದಿ ಕಡಲು ಇದೆ ಅಂದಿನಂತೆ, ನೀನಿರದೆ ಬೆಳಕಿರದೆ ನೂರು ಪರಿಸೊಬಗಿರದೆ, ನೀನಿರದೆ ಬೆಳಕಿರದೆ ನೂರು ಪರಿಸೊಬಗಿರದೆ, ಮರೆ ನಿನ್ನ ಅಲ್ಪತನ ಮುದ್ದುರಾಮ, ಮರೆ ನಿನ್ನ ಅಲ್ಪತನ ಮುದ್ದುರಾಮ. ನಿನ್ನದು ಅನ್ನೋದು ಏನಪ್ಪ ಇದೆ? ಈ ಮುಗಿಲು ನಿನ್ನದಾ? ಈ ಆಕಾಶ ನಿನ್ನದಾ? ಒಂದ್ ತಿಳ್ಕೋ, ಗಿರಿ, ಕಣಿವೆ, ನದಿ, ಈ ಕಡಲು ಎಲ್ಲವೂ ಹಾಗೇ ಇದೆ ಅಂದಿನಿಂದಲೂ ಕೂಡ. ಎಲ್ಲವೂ ಹಾಗೇ ಇರುವಾಗ ಈ ಬೆಳಕು ಅನ್ನುವಂಥದ್ದೇನು ನಾವು ಪ್ರತಿದಿನ ಪಡಿತೀವಲ್ವಾ, ಆ ಬೆಳಕು ನೀನು ಇಲ್ಲದೆ ಆ ಬೆಳಕು ಬರೋದೇ ಇಲ್ವಾ? ಏನು ಈ 100 ಪರಿಯ ಸೌಂದರ್ಯ ಜಗತ್ತಿನಲ್ಲಿ ಪ್ರತಿದಿನ ಹೊರಹೊಮ್ಮುತ್ತೆ. ಬೆಳಗಿನ ಸೂರ್ಯೋದಯದಲ್ಲಿ ಆಗಲಿ, ಸೂರ್ಯಾಸ್ತಮಾನದಲ್ಲಾಗಲಿ, ಮಧ್ಯಾಹ್ನದ ಸಮಯದಲ್ಲಿ ಮೂಡುವಂತಹ ಪ್ರಕೃತಿಯ ಸೌಂದರ್ಯವೇ ಆಗಲಿ, ಈ ಎಲ್ಲ ಸೊಬಗು ಸೌಂದರ್ಯಗಳು ನೀನಿಲ್ಲದೆ ಹೋದರೆ ಯಾವುದು ಸೂಸೋದಿಲ್ವಾ? ಅದಕ್ಕೆ ಸ್ವಲ್ಪ ಯೋಚನೆ ಮಾಡು. ನೀನು ಇರಲಿ, ನೀನು ಇಲ್ಲದೇ ಇರಲಿ, ಪ್ರಪಂಚ ನಿರಂತರವಾಗಿ ಸಾಗತ್ತೆ. ಆ ನಿರಂತರತೆಯ ಸಾಗುವಿಕೆಗೆ ನಿನ್ನ ಕಾಯುವಿಕೆ ಯಾವುದೇ ರೀತಿಯಲ್ಲೂ ಅಗತ್ಯವಿಲ್ಲ. ಹಾಗಾಗಿ ನಿನ್ನ ಅಲ್ಪತನವನ್ನು ಮರೆತು ಪ್ರಕೃತಿಯಲ್ಲಿ ಒಂದಾಗಿ ಬದುಕು ಅನ್ನುವಂಥದ್ದನ್ನು ಮುದ್ದುರಾಮ ಕೂಡ ಹೇಳ್ತಾ ಇದ್ದಾನೆ. ಹಾಗಾಗಿ ನಾವು ಅಲ್ಪರಾಗಿ ಬಾಳದೆ ಬದುಕಿನಲ್ಲಿ ಪ್ರಕೃತಿಯ ಜೊತೆ ಕಲ್ಪರಾಗಿ ಬಾಳೋಣ ಅನ್ನುವಂಥದ್ದೇ ಮುದ್ದುರಾಮನ ಮಾತು ಮತ್ತು ಕೃಷ್ಣನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.